ಏನ್ರ ಆಗ್ಲಿ ಬಾ, ದೇವ್ರ ಕಡೆ ಬಿಡ್ಕೊಂಡೇನಿ ಇವತ್ತ.
ಎಲ್ಲಿಂದ ಇವತ್ತು ಒಂದ್ ಯಾವ್ದ್ರ ಜಾತಕ ಕೊಡಿಸಿ ಮದ್ವಿ ಮಾಡಿಸಿ ಹೆಂಗಾರ ಮಾಡಿ ಕಮಿಷನ್ ತಕೊಂಡು ಇವತ್ತು ಶನಿವಾರ ಐತಿ.
ಅವ್ನು ಹೆಂಗಾರ ಮಾಡಿ ತರಕಾರಿ ತೊಗೊಂಬಂದೆ ಮನ್ಯಾಗ ಉಳಿಸ್ಕೊಳ್ದಾಗಿತ್ತು ಮರ, ರಗಡ್ ರಗಡ ಆಗೈತಿ. ಹೆಂಗಾರ ಮಾಡಿ ಇವತ್ತ ಒಂದ್ ಜಾತಕ ಮಾಡ್ಸಬೇಕು ನಾನ. ನಡಿ ನೋಡಿ.
ಯವ್ವ ಸ್ವಲ್ಪ ಟಪ್ಕಿ ಕೊಡ್, ನಂದು ಒಳಗೈತ್ ನೋಡ. ಮರ್ಯಾದೆ ಇಲ್ಲಾರಂಗ ಮಾಡ್ತೀರಲ್ವಾ? ಮಾಡ್ತೀನಿ ಇವತ್ತು ಹೆಂಗಾರ ಮಾಡಿ ಇವತ್ತು ಸಂತಿ ತೊಗೊಂಬರ್ತೀನಿ. ಆಯ್ತಪ್ಪ ನೋಡು, ಇವತ್ತು ಯಾವ್ದ್ರ ಓಣ್ಯಾಗ ಹುಡ್ಕೊಂಡ ಮಾಡ್ಕೊಂಡ್ ಒಂದ್
ಹೇ ದೇವ್ರ, ಹೆಂಗಾರ ಮಾಡಿ ಇವತ್ತು ಒಂದ್ ಜಾತಕ ಕೊಡ್ಸೋಂಗ್ ಮಾಡ್ಪ ನಂಗ. ಹುಡುಗರ ಸಿಗ್ಲಿ, ಹುಡುಗರ ಸಿಗ್ಲಿ.
ಏ ಶಬ್ರೇ, ಏ ಶಬ್ರೇ, ಏ ಬರ್ಲಿ ಆಟ ಆಡು ಹೋಗಿಲ್ಲಿ. ಮನಿದಿಂತ್ರ ಹೊಸ ಬಾಲ್ ಮಾಡಿಸ್ಕೊಂಡ್ ಬಂದಿನ ನಮ್ಮ ಅಪ್ಪನ ಕೈಲಿ. ನೋಡಿಲ್ ತೋರಿಸ್ತೀನಿ. ನೀ ಸೊಂಟ ಐತಿ ತಗೋ, ನೀ ಹುಟ್ಟದಾಗಿಂತ ನಾ ಸೊಂಟ ಇದೀನಿ. ರಗಿಲ್ಲ ಲಗು ಲಗು ಬಾಲ. ಏ ಶಂಕರ ತಗೋಲೆ. ಹಾ ಲಗು ಲಗು ಬಾಲಿ. ಯಾವಾಗ ಆಟ ಆಡೋದು ಸಂಜೆ ಆಕ್ಕೇತ್ ಮತ್ತೆ.
ನಿಮ್ಮಮ್ಮನ ಹಡ ಏನ್ರ ಮಾಡಿ ಇವತ್ತ ಒಂದಿಲ್ಲ ಒಂದ್ ಜಾತಕ ಕೊಡ್ಸಬೇಕು.
ಜಲ್ದಿ ಹೋಗಿಲ್ಲ, ಜಲ್ದಿ ಹೋಗಿಲ್ಲ, ಜಲ್ದಿ ಹೋಗಿಲ್ಲ.
ಅಲ್ಲಿ ಬಡ್ಸಿ ಮಕ್ಕಳ ಸ್ವಲ್ಪ ನೋಡಿ ಆಡ್ರಿ. ಬಡ್ಸಿ ಮಕ್ಕಳ ನೋಡಿ ಆಡಕ್ ಬರ್ತಿತ್ತಿಲ್ರಿ ನೀವು. ಎಷ್ಟು ದೊಡ್ಡವರಾಗಿ ಬುದ್ಧಿ ಇಲ್ಲಿಟ್ರಿ ನೀವು.
ನಾವ್ ಹೊಡ್ದಿಲ್ರಿ, ಮಂಜ
ಮತ್ತೆ ಯಾವ ಏ, ಏನ್ ನೀ ಮುದುಕ್ ಹಾಕಕ್ ಬಂದಿ, ಗೊತ್ತಾಗುದಿಲ್ಲ.
ಅಣ್ಣ ನಿಂತ್ರ ಮುದುಕ್ ಕಾಣತೈತ ನಿನಗೆ?
ಹೌದಲೇ, ಮದ್ವೆ ವಯಸ್ಸಾಗೈತೆ ನಿಂದ?
ನನಗ್ ಗೊತ್ತಿಲ್ಲ ಅಣ್ಣ, ನಾ ಹೆಂಗದೇನ ಅಂತ ಹೇಳಿ.
ಆಗಿಲ್ಲ? ನಾ ನಡಿ ಇವತ್ತು ನಿಂದ ಮಾಡಿಸ್ತೇನೆ ಬಾಯ್ಲಿ.
ಎಲ್ಲಣ್ಣ ಎಲ್ಲಣ್ಣ?
ಮದ್ವೆ ಮಾಡ್ಕೋತಿ ಇಲ್ಲಿ?
ಏ ಮದ್ವಿ ಮಾಡ್ಕೋತೇನ ನಮ್ಮ ಮಮ್ಮಿ ನಮ್ಮ ಅವ್ವ ಕೇಳಿ ಮಾಡ್ಕೋತೇನ.
ಕೇಳ್ತೇನೆ ಬಾಲೆ, ನಿಮ್ಮ ಅಪ್ಪ ನಿಮ್ಮ ಅವ್ವ ಮಾತಾಡ್ತ ಬಾ ನೀನು.
ಏ ಬ್ಯಾಡಣ್ಣ, ನಮ್ಮ ಅವ್ವ ಕಡೆ
ಬರ್ರಿ ಬರ್ರಿ, ನೀವು ಬರ್ರಿ.
ಬ್ಯಾಡಣ್ಣ.
ಚಂದ ಹುಡುಗಿ ಐತಿ, ತೋರ್ಸ್ದಂಗ ಬಾ.
ಯಾವ ಹುಡುಗ?
ಅಲ್ಲಿ ಐತಿ ಬಾ, ನಿಮ್ ತಂದೆ ಮಾತಾಡ್ತೀನಿ ಬಾ ಬಾ.
ನಮ್ಮ ಅವ್ವ ಹೊಡಿತಾಳೆ.
ವಿಮ್ಲಾ, ಏ ವಿಮ್ಲಾ, ನೀರ್ ತುಂಬಾ ಕಾಲಿಗೆ. ಏ ಮಂಜ, ನೀನಾರ ತುಂಬಲ್ಲಿ, ನಿಮ್ಮವ್ವ ಕೆಲ್ಸ ಮಾಡತ್ತಿರ್ಬೇಕ. ಇದೇನಪ್ಪ ಗತಿ ನಂದ, ಕೆಲ್ಸಾನು ಮಾಡಿ ಬರ್ಬೇಕ, ಇಲ್ಲಿ ಕಾಲಿಗೆ ನೀರಿಲ್ಲ ಏನಿಲ್ಲ, ನಾನ ತಗೊಳದಾತಲ್ಲಿದ. ಅವ್ನ್ ಬ್ಯಾಡ ಬ್ಯಾಡ ತಡಿ, ನಾವ ತಗೊಂಬರೋನ್.
ಏ ವಿಮಲಾ, ಈಗಾರ ಬರ್ತೇನೆ?
ಏನಾತ್ರಿ? ಎದಕ್ಕೂ ಒದರ್ಕೋಕತ್ತೀರಿ? ಒಂದ ಸಮನ ಮನ್ಯಾಗಿನ ಕೆಲ್ಸ ಯಾರ್ ಮಾಡ್ತಾರ? ನಿಮ್ಮ ಅಪ್ಪ ಮಾಡ್ತಾರ ನಲ್ಲೇ. ರಾಶ್ ಗಂಟ್ಲೆ ತೋ ನೀರ್ ಕುಡಿ, ಬಿಸ್ಲಾಗ್ ಬಂದಿ ಉರಿ ಉರಿ ಬಿಸ್ಲಾಗ್ ಹೊಯ್ಕೋಬೇಡ, ಒಂದ ಸಮನ ಕುಡಿ ನೀರ.
ಅಲ್ಲಿ ಬಿಸ್ಲಾಗ ಮುಗುಳಿ ಇರೋ ಕೆಲ್ಸ ಮಾಡಿ ಬರ್ಬೇಕಲ್ಲಿ.
ನನ್ ಕೆಲ್ಸ ಐತಲ್ ಒಳಗ, ಯಾರ್ ಮಾಡ್ತಾರ ಅದನ್ನ ಒಳಗಿನ ಕೆಲ್ಸ?
ಅವೆಲ್ಲೊಂದು ಬಾಡ್ಯಾನ್ ಮಗ
ಅವ ನನ್ ಮಗಗ್ ಬೈಬೇಡ, ಅಲ್ಲೇ ಎಲ್ಲಾರ ಆಟ ಆಡಕತ್ತಿರ್ಬೇಕ.
ಎಲ್ಲಿ ಆಟ ಆಡ್ತಾನೆ? ಅಲ್ಲಿ ಹೊಲ್ದಾಗೆಲ್ಲ ಕೆಲ್ಸ ಬಿಟ್ಟು ಇಲ್ಲಿ ಆಟ ಆಡ್ತಾನೆ ನಾವ.
ಇರ್ಲಿ ಬಿಡ, ಏನಾತ? ನೀರ್ ಕುಡಿನಿ, ಇರ್ಲಿ ತೋ ನೀರ್ ಕುಡಿ, ಏನಾಗುದಿಲ್ಲ.
ಚಲೋ ಆತ್ ತಗೋ.
ರೀ ರೀ ನಿಮಗ ಗೊತ್ತಾಗತೈತಿಲ್ಲ, ಮಗನ್ ಮದ್ವಿ ಗಿದ್ವಿ ಮಾಡುನು, ವಯಸ್ಸಿಗ್ ಬಂದನ್ ಮಗ ಒಂದಿಟ ನಿಮ್ಗ್ ಗೊತ್ತಾಗತ್ತಿಲ್ಲ ಮದ್ವಿ ಮಾಡ್ಬೇಕಂತ ಅನ್ನೋದ.
ಹಂಗೆ ತಿವಾಗತ್ತಿ, ಅದೆಲ್ಲ ರಾತ್ರಿ ಮಾಡೋ ಕೆಲ್ಸ.
ಏನ್ ಮಾತಾಡತ್ತೀರಿ ಎಲ್ಲಾ? ಈಗ ಮಾತಾಡು ಮಾತದ ರಾತ್ರಿ ಇರುತ್ತದ.
ಮತ್ ನೀನ ತಿವಾಗತ್ತಿ ಅಲ್ಲಿಗ.
ಸುಮ್ನಿರ್ರಿ, ನೀವ್ ಅದೆಲ್ಲಾ ವಿಚಾರ ಮಾಡ್ಬೇಡ್ರಿ. ಮಗನ್ ಮದ್ವಿ ಮಾಡುನು ನಾವ್ ಮೊದಲ ಅದ್ರ ಬಗ್ಗೆ ವಿಚಾರ ಮಾಡ್ರಿ ನೀವ.
ಯಾ ಮಗನ್ ಮದ್ವಿ?
ಯಾ ಮಗನ್ ಮದ್ವಿ? ನನ್ ಮಗನ್ ಮದ್ವಿ.
ಆ ಹುಮ್ಮಸೋಳಿ ಮಗಂದ?
ಹೌದು.
ಏ ಅವನ್
ಏ ನೀ ಹಂಗೆಲ್ಲಾ ಮಾತಾಡ್ಬೇಡ, ನನ್ ಮಗಗ್ ನೋಡ್ ಮತ್ತ ಸಾರೋ ಕೊಟ್ನದ್ರ ನೋಡು ಅಂದ.
ಆ ಮಗನ್ ಮದ್ವಿ ಮಾಡಿದೆ ಅಂದ್ರ ಮನಿ ಮೂರಾ ಬಟ್ಟಿ ಮಾಡ್ತಾನ ಯಾರ್ದಾರ.
ನೀ ಮಾಡ್ದಷ್ಟ ಅವನು ಮಾಡ್ತಾನ ತಗೋ, ಅವೇನ್ ಜಾಸ್ತಿ ಮಾಡ್ತಾನಂದಿನ, ನೀ ಎಷ್ಟ್ ಮಾಡಿ ಬಂದಿ ಅಷ್ಟ ಮಾಡ್ತಾನವ.
ನಾ ಮಾಡೇನಿ ನಾ ಕೆಲ್ಸ.
ಹೌದ್ ಮತ್ತ ಅಪ್ಪನಂತ ಮಗ ಇದ್ದ ಇರ್ತಾನ ಹಂಗ.
ಈಗ ನೀ ಏನ್ ತಿನ್ನಾಕತ್ತಿಲ್ ಬಿಡ.
ಏನ್ ತಿನ್ನಾತಿಲ್ಲ, ತಂದ್ ಇಟ್ಟೆ ಅಲ್ಲಿ ಇಷ್ಟ ತಿನ್ನಾತಿಲ್ಲ ನಾವ್ ದಿನ.
ಹಾ, ಅಲ್ಲಿ ಬಿಸ್ಲಾಕ್ ದುಡದ್ ಬರ್ಬೇಕ, ಮತ್ ನಿಮ್ ಕೈಲಿ ಅನಸ್ಕೋಬೇಕ.
ಈಗ 108 ಮಾತ್ ಮಾತಾಡ್ರಿ, ನನ್ ಮಗಗ್ ಮದ್ವಿ ಮಾಡ್ತಿರಲ್ಲ ನೀವ್ ಅಷ್ಟೇ ಹೇಳ್ರಿ ನಂಗ.
ಅದೆಲ್ಲಾ ವಿಚಾರ ನನಗ್ ಬೇಡ, ನೀನು ಮಾಡ್ಕೊಂಡ್ ಹೋಗೋದ.
ಆ ಬ್ರೋಕರ್ ಬಾಡ್ಯಾಗ ಹೋದ್ ವರ್ಷನೂ ನಂಬರ್ ಕೊಟ್ಟಿದ್ದೆ ಅವಂದು, ಎಲ್ಲಾ ಬಯೋಡೇಟಾ ಹೋದ್ ವರ್ಷನೂ ಕೊಟ್ಟಿದ್ದೆ, ಇನ್ನೂ ಮಟ್ಟ ಪತ್ತೆ ಹಚ್ಚಿಲ್ಲ. ಆ ಬ್ರೋಕರಿಗೆ ಫೋನ್ ಹಚ್ಚಿನ.
ಏ ನಾ ಹಚ್ಚಂಗಿಲ್ಲ, ನೀನ್ ಹೇಳಿದ್ದಿಲ್ಲ, ನೀನ್ ಹಚ್ಕೋ.
ನಾ ಹಚ್ತೇನ್ ತಗೋ, ಹಂಗಂದ್ರ ನನ್ ಮಗಗ್ ಮದ್ವಿ ಮಾಡು ನಾ ಮತ್ತ. ನೀ ಆಮೇಲೆ ಕೊಯ್ಯ ಕೊಯ್ಯ ಅಂದ್ರ ನಡಿಯುದಿಲ್ಲ ನೋಡ್ ಮತ್, ನಾ ಮೊದ್ಲ ಹೇಳಾಕತ್ತೇನ್ ಮತ್ತ. ಆಮೇಲ್ ಮತ್ ಬೆಡ್ರೂಮ್ ಲೈಟ ಬಂದ್ ಮಾಡಾಕ್ ಕೊಡಲ್ ನೋಡ್ ನಾ.
ಅವ್ ಹಂಗ ಇರ್ಬೇಕ ಬ್ರೋಕರ್. ಅವ್ನ್ ನೀನ್ ಬಿದ್ದಿಲ್, ನೀನು ಬ್ಯಾರೆಯವ್ರ ನೋಡಿ ಮದ್ವಿ ಮಾಡವಂದ.
ಬ್ಯಾಡ ತಗೋ, ಅವ್ನ್ ಗೊತ್ತಿದ್ದಿದ್ದೈತಿ, ಅವಂಗ ಕೊಡುನು, ಹೇಳುದ್ ಕೇಳ ಒಂದಿಟ ಬ್ಯಾಡ.
ಆಯ್ತು, ಹಸ್ತಂತು.
ಹಚ್ಚ ಫೋನ್ ಹಚ್ಚ. ನಿನ್ ನಂಬರ್ ಸಿಗೋಲ್ತಿನ
ಏ ಹಲೋ, ಏ ಬ್ರೋಕರ,
ಹಾ ಹೇಳ, ಯಾರ?
ಏ ಎಲ್ಲದ್ಯೋ? ಹೋದ್ ಸಲ ನಿಂಗ್ ಮದ್ವಿ ಹೇಳಿದ್ದಲ್ಲ ಮಗಂದ.
ಯಾರ್ಲೇನ ಶಿಡ್ಲೆ ಅನ?
ಹಾ.
ಹಾ ಹೇಳ, ಏನಾತ?
ಏ ಎಲ್ಲದಿ ಇನ್ನು ಏನಾತ್ ನಿನ್ ವಿಚಾರ?
ನಾ ತಡಿಪ ಒಂದ್ ಹೂಂ ಬರ್ಚಿ ಸಿಕ್ಕಾನ, ಅವ್ನ್ ಸ್ವಲ್ಪ ಜಕ್ಕೊಂಡೋಗಿ ಏನ್ರ ಸ್ವಲ್ಪ ಹೊರಗಿರ ನೋಡ್ತೇನೆ ಅವ್ಗ.
ಹಾ, ಈಗ ಯಾವಾಗ ಬರ್ತೀನಿ?
ಬರ್ತೇನೆ, ಅವ್ನ್ ಮುಗಿಸ್ಕೊಂಡ, ಅವ್ನ್ ಡೀಲ್ ಮುಗಿಸ್ಕೊಂಡು ಬರ್ತೇನಂತ.
ಅವ್ನ್ ಮುಗಿಸೋಮಾರ ಇಲ್ಲ ನನ್ ಮುಗಿತೈತ್ ನೋಡಿಲ್ಲ.
ಇಲ್ ತಗೋ, ಯಾರ್ದು ಮುಗ್ಸಂಗಿಲ್ಲ. ಮತ್ತೇನ್ರ ಸ್ವಲ್ಪ ರೆಡಿ ಇಡ, ಇವಾಗ ಶನಿವಾರ ಐತಿ, ಸಂತಿನೂ ಐತಿ ಇವತ್ತ. ಹಾ
ನಿನ್ ಕೆಲ್ಸ ಮಾಡಿ ಮೊದ್ಲ, ಆಮೇಲೆ ನೋಡ್ನಂತ.
ಹಾ ಆಯ್ತು, ಬರ್ತೇನೆ ತಗೋ, ಬರಾತೇನೆ, ಅವ್ನ್ ಮುಗ್ಸ್ಕೊಂಡು ಬರ್ತೇನೆ ಇಡ.
ಹಾ,
ರೀ? ಏನಂದಾರಿ ಬ್ರೋಕರ್?
ಬರ್ತಾನಂತ.
ಬರ್ತಾನಂತ. ನನ್ ಮಗಗ್ ರೆಡಿ ಮಾಡ್ಲಾನ ಕರ್ಕೊಂಡ್ ಬಂದ?
ಯಾವಾಗ ಬರ್ತಾನ ನೋಡುನ್ ತಡಿ, ಈಗ ರೆಡಿ ಮಾಡಿ ಅವಂಗನ ಊರಾಗ ಅಡ್ಡಾಡ್ಸ್ತೇನೆ.
ಯಾಕ್ರಿ ಆರಾಗ ಹುಟ್ಟದಾರಂಗ್ ಮಾಡ್ತಿರಲ್ಲ,
ನೀ 9ರಾಗ ಹುಟ್ಟೇನ?
ಮತ್ ಒಂಬತ್ತರಾಗ ಹುಟ್ಟದಲ್ಲ ಅಂತ ಮಗ ಹುಟ್ಟಾನ.
ಅಣ್ಣ ಬೇಡಣ್ಣ,
ನನಗೂ ದೇವ್ರ ಅವ್ನು ಎಂತೆಂತ ವರ ಕೂಡ್ಸಾಕತ್ತಾನ ಯಪ್ಪ.
ಅಣ್ಣ ಬ್ಯಾಡಣ್ಣ, ನಮ್ಮ ಅವ್ವ ಕೂಡ ಹೇಳ್ಬೇಡಣ್ಣ.
ಯಾರು ಬಾ ಬಾ, ಎಲ್ಲ ಚಲೋನ ಕೊಡಿಸ್ತೇನೆ ಬಾ.
ದೇವ ಯವ್ವ, ಯಾರೋ ನನಗೆ ಹಿಡ್ಕೊಂಡ್ ಬಂದ ನೋಡ.
ಯಾರ್ ನೋಡೋದು?
ಬಾ ಒಳಗ್ ಬಾ.
ಯಾರು ಅದಿರೇನ್ರಿ ಮನ್ಯಾಗ?
ಯಾರು ಬಾರ ಒಳಗ.
ಏ ಯಾಕೆ ಲೇಸಿಡ್ಲ ನೀ ಇಲ್ಲಿ?
ಏ ಈಗರ ಫೋನ್ ಹಚ್ಚಿದ್ದಲ್ಲ ಮಾರಾಯ ನಿಂಗ್ ನಾ.
ಐ ನೀ ನಿನ್ನೆ ನೀ ಬ್ಯಾರದವ್ರ ಮನೆಗೆ ಹಾಕುಂತಿ.
ಏ ನನ್ ಮನೇಲಿ ಇದೆ.
ನಿನ್ನ ಮನಿದೆ?
ಹಾ,
ನನ್ನ ಹೊಡ್ಕೊಂಡ್ ಬಂದಾನ.
ನನ್ ಮಗನ್ ಕೂಡ ನೀನು ಹುಚ್ಚಾದೇನೆ?
ಆ ಇವನ ಇಲ್ಲೇ ನಿನ್ ಮಗ?
ಬಾರ ಕುಂದ್ರ. ಹಾ, ಇವ ನೋಡ್ಪ ನನ್ ಮಗ.
ಹೌದ? ಏ ನೀವೇನ್ ಮನ್ಯಾಗ ಐತ್ರಿ? ಹೋಗ್ರಿ ಹೊರಗೆ ಹೋಗ್ರಿ, ಹೋಗ್ರಿ. ನೀವು ಇರೋರ ಇಲ್ಲಿ?
ಏ
ಹಣೆ ಬರ. ಏ ಏನ್ ಕುಂದರ್ಲಿ ಆ ಕಡೆ? ಮತ್ತೇನ್ ಬಾ ಸಿಡ್ಲೆ, ಆರಾಮಲ್ಲೇ?
ನಾ ಆರಾಮ್ ಬಿಡ.
ಹಾ,
ಏನಾತ ಮದ್ವಿ ವಿಚಾರ?
ಮದ್ವಿದ ಐತ್ಲೇ ಒಂದ್ ಐತಿ ನೋಡೇ ನೋಡಿ. ನೀವು ನೋಡಿದ್ಕೊಳ್ಳೆ ನೆನಪಾಗ್ಬಿಟ್ ನಂಗೆ ಪಟ್ಟನ.
ಹೆಂಗಾರ ಮಾಡಿ ಹುಂಚ ಮಗನ್ ಮದ್ವಿ ಮಾಡಿ ಮಾರಾಯ.
ಎಲ್ಲೆಲ್ಲಿ ವರ್ಷ ಆಗ್ತೈತ್ಲೆ ಅದ?
ಅವ ಹಂಗ ಬಿಡ್ನಿ.
ಹೌದಾ, ಇರ್ಲಿ. ಮತ್ತ ಒಂದ್ ಹುಡುಗಿ ಐತಿ, ಮತ್ತ ನೋಡು ದೋಸ್ತ, ವರದಕ್ಷಿಣೆ ಏನು ಸಿಗುದಿಲ್ಲ ಇಲ್ಲಿ ನಿಂಗೆ ಮತ್ತ.
ಐತಿ. ಹಾ
ಹಿಂಗೈತಿ ನೋಡು.
ಆಯ್ತು, ಒಟ್ಟ ಅದಾಳಲ್ಲ ಹುಡುಗಿ.
ಅಯ್ಯ ಐತಿ ಐತಿ, ಅದು ಸ್ವಲ್ಪ ಹಿಂಗೈತಿ ಒಂದ್ ತೋ.
ನನ್ಗೂ ದಬಾಸ್ ಕಿರಿಕಿರಿ ಆಗಾಕತ್ತಿತ್ತ.
ಹಾ ಹಾ ಹಾ.
ಒಂದರ ಮುಗೀತೀಗ. ನನ್ನ ಹೆಂಡತಿ ಜೋಡಿ ಮಾತಾಡ್ಕೊನಿ, ಅವ್ರೇನಂತಾರ ನೋಡಿ ನೋಡ್ಕೊಂಡ ಮುಗ್ಸಾಕ್ ಬರ್ತೈತಿ.
ವಿಮಲಾ ಆಂಟಿ ಅವ್ರು ಇವ್ರ ಏನ? ವಿಮಲಾ ಆಂಟಿ ಅವ್ರು
ಹಾ, ಇವ್ರ ನೋಡು.
ಯಾರ್ರಿ ಇವ್ರ?
ಅವ ಬ್ರೋಕರ್. ನೀನು ಹುಚ್ಚರಂಗ ಮಾಡಾಕತ್ತಿ ಅದೇ ಹೇಳಿದ ಕೆಲಸ ಮಾಡ್ಲೆ.
ಅಲ್ಲಿ ನೆನಪು ಬಂತ ಹಂಗ ಹಳೇದ ಅಂತ
ಹಳೇದು ಮನ್ಯಾಗ ಇಟ್ಕೋ ಅದೆಲ್ಲ.
ಅಂತ ತೋರ್ಸಿ
ಸೀದಾ ಮಾತಾಡ ಮಗನ, ಇಲ್ಲ ನೋಡ್ ಮತ್ತೆ.
ಏನ್ ಹೇಳ್ತೀರಪ್ಪ ಇವಾಗ ಗಂಡ ಅಂತಿ ಆರಾಮದಿರಲ್ಲ ನೀವು?
ಏನಿಲ್ರಿ, ಏನ್ ಹೇಳ್ಬೇಕ್ ನೋಡ್ರಿ ನಿಮಗ, ನಾ ಹಿಂಗ ಅದೇ.
ಮಗ ಮನುಷ್ಯ ಮಗ ಇದ ಸಾಲಿಲ್ಲ ಅವನು, ಸಾಲಿಲ್ಲ ಅವನು.
ಏ ಸುಮ್ ಕುಂದಿರ್ತಿಲ್ಲ, ನಿನ್ ಹೆಣ್ಣು ತೋರ್ಸುದಿಲ್ಲ ನೋಡ, ಮದ್ವಿ
ಇರ್ಲಿ, ಏ ಇರ್ಲಿ ಬಾಲಲ್ಲೇ ಬಾ, ಕುಂದ್ರ ಕುಂದ್ರ, ನೀನ್ ಕುಂದ್ರ. ಎಲ್ಲ ಹೊಳಿ ಬಿದ್ದೇನೆ ಮುಂದೆ. ಹಾ, ಮತ್ತೆ ಹೆಂಗ್ರಿ, ಏನ್ ಮಾಡೋದು ಈಗ?
ಹೇಳ್ಬೇಕ್ ನೋಡ್ರಿ. ಹೆಂಗ್ ಮತ್ತ ಹುಡುಗಿ ಫೋಟೋ ಅದು ಐತ್ರಿ?
ಐತಿ ಒಂದ್ ಹುಡುಗಿ ಐತಿ.
ಫೋಟೋ ತೋರ್ಸ್ರಿ ಹಂಗಂದ್ರ ನೋಡುನ ಹೆಂಗದ ಹುಡುಗಿ ಅಂತ.
ಹಾ, ಫೋಟೋ ಅಲ್ಲೇ ಬ್ಯಾಗ್ ಒಳಗ ಐತ್ರಿ ಅದ.
ಎಂತ ಬ್ರೋಕರ್ರಿ ನೀವು, ಬ್ಯಾಗ್ ಒಳಗ್ ಇಟ್ಕೊಂಡ್ ಇಲ್ಲಿ ಬಂದಿರಲ್ಲ.
ಏ ನಿಮ್ಮಪ್ಪ ಎಲ್ಲಿ ಹಲೆ ಉಚ್ಕೊಂಡ್ ಹೋಗ್ತೀರ ಈಗ? ಕುಂದರ್ಲಿ ಕುಂದರ್ರಿ, ಸುಮ್ ಸಮಾಧಾನ ಕುಂದರ್ರಿ, ಮಾತಾಡಕತ್ತೀನಿ ಸ್ವಲ್ಪ, ನಿಮ್ಗೂ ನೋಡ್ತೀನಿ.
ಏ ನೀ ಸುಮ್ ಕುಂದ್ರ, ನಿಂದ ಮದ್ವಿ ಮಾತುಕತೆ ನಡ್ದೈತಿ, ಹುಡುಗಿ ತೋರ್ಸಲ್ ನೋಡು, ಸುಮ್ ಕುಂದ್ರ.
ಅವ್ನ್ ನೋಡ ಮಕ ಹಂಗ್ ಮಾಡತ್ತಾನ.
ಏ ಕುಂದ್ರಿ ತನಗ, ನನ್ ಮಗನ್ ಮಾತುಕತೆ ನಡ್ದೈತಿ, ತನ್ ಕುಂದ್ರಿ.
ನೋಡ್ರಿ ವಿಮಲಾ ಆಂಟಿ, ಒಂದ್ ಐತಿ ಹುಡುಗಿ, ಸ್ವಲ್ಪ ಐತಿ ಒಪ್ಪಾರಿನ ಐತಿ.
ಹೇಳ್ರಿ.
ಸಡನ್ ಬಿಟ್ರೆ ನನ್ಗ ಮಾಡ್ಕೊಂಡ್ ಹೋಗ್ತಾರ ಇವ್ರ.
ಸುಮ್ ಕುಂದ್ರು.
ಚಡ್ಡಿ ಹಾಕೊಂಡಿಲ್ಲ ಒಳಗ.
ಕುಂತನಗ ನೀ ಹಾಕೊಂಡಿಲ್ಲ ಮೊದಲ, ಕುಂದ್ರ ತನಗ.
ಮತ್ ಹನಿಗ್ ಹಾಕ್ತೀರ ಬಂದ್ ಮಾತುಗಳ ಕುಂದ್ರ ಸ್ವಲ್ಪ ಮಾತಾಡಕತ್ತೀನಿ ಇಲ್ಲೋ. ಐತ್ರಿ, ಮತ್ ವರದಕ್ಷಿಣೆ ಕೊಡಂಗಿಲ್ಲ ಅವ್ರ. ನಾವೇನ್ ಕೊಟ್ಟಿದ್ದ ಅವ್ರೇನ್ ತಗೊಂಡಿದ್ದ ಅಷ್ಟ ಆಗ್ತೈತಿ.
ಫೋಟೋ ತಂದಿರಿ ಹುಡುಗಿದ?
ಫೋಟೋ ಐತಿ, ಮೊಬೈಲ್ ಒಳಗ ಐತಿ, ನೋಡ್ತೀರಿ?
ಮತ್ತ ಇದ ಒಂದ್ ಕಾಫಿ ತಗೊಂಡ್ಬರ್ಬೇಕಿಲ್ಲ, ನೋಡ್ತಿದ್ವಿ ರೀ.
ಒಂದ್ ಕಾಪಿ ಅಲ್ಲಿ ಐತಿ, ನನ್ನ ಕಡೆ ಐತಿ, ಮನ್ಯಾಗ ಐತಿ. ಇದ್ರ ಮೊಬೈಲ್ ಒಳಗ ನೋಡ್ಕೋರಿ ಈಗ.
ರೀ ರೀ ನೀವು ಸಾಮಾನು ಜೊತೆಗೆ ಐತಂತಂದ್ ತಗೊಂಡ್ ಬಂದಾನಿಲ್ಲ ಅಂದ್ರೆ ಅಲ್ಲೇ ಬಿಟ್ಟು ಬರ್ತಿದ್ದಾರೆ.
ಅಷ್ಟ್ ಶಾಣ ಮಗನ ಅದಾನ.
ಮತ್ ನಿಮ್ಮ ಅವ್ರು ನೀವ ನೋಡ್ಬರ್ರಿ, ನೀವ ನೋಡ್ಬರ್ರಿ. ನನಗಾರ ನೋಡಾಕ್ ಕೊಡ್ರಿ ಮೊದ್ಲ, ನಾನು ನೋಡಿಲ್ಲ ಇನ್ನೂ ಮಟ.
ಅಲ್ಲಿ ಬುದ್ಧಿ ಗಿದ್ದಿ ಐತಿಲ್ಲ ಅವ್ರಿಗೆ, ಅಲ್ಲೇ ತಿಪ್ಪೆ ಹೋಗುದ್ ಬರ್ಬಾರ್ದ.
ಅಪ್ಪ, ನನ್ ದೋಸ್ತರವ್ರ.
ಹೊರಗ್ ಹೋಗ್.
ಅದ್ ಬಿಡ, ಫೋಟೋ ತೋರ್ಸಿಗ.
ತೋರಿಸ್ರಿ, ಫೋಟೋ ತೋರಿಸ್ರಿ, ಫೋಟೋ ತೋರಿಸ್ರಿ.
ಐ ಬಿಟ್ರಿ
ಏ ಸುಮ್ಕುಂದರ್ರಿ, ಸುಮ್ಕುಂದರ್ರಿ, ಒಂದಿಟ ಒಂದ್ ನಿಮಿಷ ಫೋಟೋ ತೋರಿಸ್ರಿ. ಹೆಂಗದ ನೋಡು, ಚಂದ ಅದಾವ.
ನೋಡಿ.
ಹಂಗ್ಯಾಕ್ ಹೋಗಿತ್ತೀರಿ ಫೋನ್
ನಂದು ಫೋನ್
ಬುದ್ಧಿ ಗಿದ್ದಿ ಆಯ್ತಲ್ಲ ನಂದದ ಫೋನ್ ಮಗನೇ.
ನಂದದ ನಿಮ್ಮ ಅಪ್ಪ ಕೊಡ್ಸ ನೀನು?
ರೀ?
ವಿಮಲಾ ಏನೇನಿಲ್ಲ ತೊಡಗ ಬಿದ್ದ ಕೈ.
ನೋಡಪ್ಪ ನೋಡು.
ಅದಾಳ ಫೋನ್ಯಾಗ ನೋಡಿವಿ, ಏನು ಹೊಂದಂಗಿಲ್ಲ ಇದು.
ರೀ ಒಂದಿಟ ಬಾಯಿ ತೆಗದ್ರ ಹಲ್ಲಿಗೆಲ್ಲ ನೋಡ್ತಿದ್ವಿ ಹೆಂಗದಾಳ ಅಂತ.
ಐತಿ ಐತಿ, ಚಲೋ ಐತಿ, ಚಲೋ ಐತಿ, ಎಲ್ಲಾ ಚಲೋ ಐತಿ.
ಏ ನೀನ ಬಾ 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 ರಾಂಡಿಕ ನಂದೈತಿ.
ನೀ ಕುಂದರ್ ಮೊದಲ್, ನೀ ತಣ್ಣಗ ಕುಂದರು ಮಾರಾಯ, ಮತ್ತ ಹುಡುಗಿ ತೋರ್ಸಂಗಿಲ್ಲ ಅಂತ.
ಹೆಂಗಪ್ಪ ಮನ್ಸಿಗೆ ಬಂತೇನ್ ಹೆಂಗ ಮಾತಾಡೋಣ ಹೆಂಗ?
ಮನ್ಸಿ
ನೀವು ಹ್ಞೂ ಅಂದ್ರ ನಾಲ್ಕೋಗಿ ಪಟ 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 ಇದ್ದಿದ್ದಿಲ್ಲದ ಹುಚ್ಚಿ ಮಾತಾಡ್ಬಿಡ್ತೇನೆ.
ಮಾಡೋಣಪ್ಪ, ಚಂದ ಅದಾಳು.
ಮಾಡು.
ಹ್ಞೂ ಲೇ ಬಾಡನ್ಗೆ ಮಾಡ್ತಾನೆ ತಡಗ ಒಂದ್ ಸ್ವಲ್ಪ.
ನಿನಗ ನೋಡಾಕ್ ಕರ್ಸೇವಿ, ಹೆಂಗದ?
ಮತ್ತ ಅವ್ರ ಎದಕ್ ನೋಡತ್ತಾರ?
ನೀವ್ ಎದಕ್ ನೋಡಾತಿರೋ?
ನಾ ಹೇಳಿದಂತ ಮಾಡಿಸ್ತೇವೆ, ಸುಮ್ ಕುಂದರ್ರಿ, ಮಾಡಿಸ್ತೇವಿ. ಒಂದಕ್ಕಿಂತ ಒಂದ್ ಹುಚ್ಚರದ ಎಂತ ದೋಸ್ತರಿಗೆ ಸಾಕಿಲೆ ಬಡಿಸಿ ಮಗನ, ಎಂತ ಹೊಟ್ಟೆ ಎಂತ ಮಗ ಹುಟ್ಟಿಲೆ ನೀ.
ಅದ್ ಹೋಗ್ಲಿ ಬಿಡ್ರಿ, ಅದ್ ಹೋಗ್ಲಿ ಬಿಡ್ರಿ.
ನೀನು ಮಬ್ಬಡಿಸಿಗ
ಈಗ
ಮೂರುವರೆ ಹುಟ್ಟೆ ನಾನು ಮತ್ತ ಈಟ ಈಟ ಮೈಗಿದ್ದಾಡಗ
ಚಂದ ಮಾತಾಡಪ್ಪ. 9 ತಿಂಗಳು 9 ದಿವ್ಸ 9 ತಾಸು ಅಂತ ಹಡ್ದ ನಂಗ.
ಹುಟ್ಟಿದಾಗ ಹಿಂಗ ಆಡಿಸಿರ್ಬೇಕು, ಗಳ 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 ಪಟ್ ಅಂತ ಹೊಡೆದ.
ಅವಳ ಏಳುವರಿದಾಗ ಬಂದಾನ, ಕರ್ರಗದಾನ ಕರ್ರಗದಾನ.
ಹೌದಪ್ಪ, 7:30 ಬಂದ. ಹೌದು, ಖರೇನ ಕರ್ರಗದ 7:30. ಸುಮ್ ಕುಂದ್ರ, ಮತ್ತ ಹಂಗ ಹೋಗಿ.
ಇಲ್ಲಪ್ಪ, ಇಲ್ಲಿ ಹೋಗ್ಲಿಗ ನನ್ನ ಮರ್ಯಾದೆ ಕಳ್ಕೋದು ಬೇಡ. ಈಗ ಅಲ್ಲಿ ಹೋಗಿ ಮಾತಾಡ್ತೇನೆ, ಪಟ ಪಟ ಇದ್ದಿದ್ದೆಲ್ಲ ಹುಚ್ಚಿಟ್ಟ ಮಾತಾಡ್ತೇನೆ ನಾನು, ನೋಡೋಣಂತ.
ಮತ್ ವರದಕ್ಷಿಣೆದು ಏನ್ ಕೊಡ್ತಾರು, ಎಷ್ಟ್ ಕೊಡ್ತಾರು ವರದಕ್ಷಿಣೆದು?
ವರದಕ್ಷಿಣೆ ಏನ್ ಆಸೆ ಬಿಡಬೇಡ್ರಿ.
ಮತ್ ಹಂಗ ತಗೊಂಡ್ರು ನನ್ ಮಗ ಗಿಫ್ಟ್ ಸೈಕಲ್.
ನನಗ್ ಸೈಕಲ್ ಬೇಕು, ಸೈಕಲ್
ಸೈಕಲ್ ಅಂತ ಸುಮ್ ಕುಂದ್ರ, ನಾ ಬೈಕ್ ಕೇಳ್ಬೇಕಂದ್ರ ಸೈಕಲ್ ಕೇಳ್ತಾನ. ಕುಂದ್ರ ತನಗ.
ಆಯ್ತು, ಈಗ ಎಲ್ಲೋ ಮಾತಾಡ್ತೇನೆ ನಾನು. ಇಲ್ಲ ಸಿಡ್ಲೆ ಅಷ್ಟು ಮಾಡೋಣಂತ.
ಏ ಅಲ್ಲೋ ಫೋನ್ ಹಚ್ಲಿ ನೀ, ನಾವು ಬರ್ತೇವೆ, ಕರ್ಕೊಂಡು ಹೋಗ.
ತಲೆ ನಡ್ರೆ ನಡ್ರಿ ನಡ್ರಿ.
ಅಂತಾನಲ್ಲಪ್ಪ.
ಸಿಡ್ಲೆ ಫೋನ್ ಹಚ್ಚಲ್ಲ ನಿಂಗೆ?
ನನಗ್ ಮಾಡ್ ಫೋನ್.
ನಿಮ್ಮ ಅಪ್ಪನ್ ಕೊಟ್ಟೆ ಗೊತ್ತಿರ ನಂಬರ್ ಹತ್ತಾನ ಆಮೇಲೆ ನಿಮ್ಮ ಅಪ್ಪಂದ.
ಇಲ್ಲಿ ಬುದ್ಧಿ ಗಿದ್ದಿ ಐತಿಲ್ಲ ಸ್ವಲ್ಪರ.
ಅಲ್ಲೋ ಹಂಗ ಮಾಡಬಾರ್ದು. ಬ್ರೋಕರ್ ಬಂದಾಗ ಆಮೇಲೆ ಹೆಣ್ ತೋರ್ಸಂಗಿಲ್ಲ ಅವ್ರು. ನಾಳೆ ಹುಡುಗಿ ಮನೆಗೆ ಹುಡುಗಿ ನೋಡಕ್ ಹೋಗ್ತೇವಲ್ಲ, ಅವಾಗ ತಣ್ಣಗ ಕುಂದಿರ್ಬೇಕಾತ. ಹಂಗೆಲ್ಲ ಮಾಡ್ಬೇಡ ಆತು.
ಚಲೋ ಇರ್ಬಿ, ಚಲೋ ಇರ್ಬಿ.
ಹಾ ಚಲೋ ಅರ್ಬಿ. ಹಾ ನಿಮ್ಮ ಅಪ್ಪನ್ ಒಂದ್ ಹಾಕೊಂಡ್ ಬರೋಣಂತ.
ಅಪ್ಪನ್ ದೊಡ್ಡ ಅಕ್ಕವ,
ನೀ ಏನ್ ಸಣ್ಣ ಅದೇನ್ ಮಗನೇ?
ಇರ್ಲಿ ತಗೋ.
ನನ್ ದೊಡ್ಡವದೀಗ.
ಮದ್ವೆ ಆಗತ್ತಲ್ಲಿ ಎಲ್ಲಿಟ್ಟು ಬುದ್ಧಿ
ಅವ ಅದ ಹೇಳತನ್ ಮದ್ವಿ ಆಗತ್.
ಅವನು ಹಂಗ ಹೇಳಿದ್ ನನಗ, ಬುದ್ಧಿ ತಳಗಿಟ್ಟೆ ಅಂತ ಹೇಳಿ. ನೀನು ಹಂಗ ಹೇಳಾತಿ ನನಗ ಬುದ್ಧಿ.
ಮಗನ? ನೀ ಮಾಡೋ ಆಟಕ್ಕೆ ಎಲ್ಲೆಲ್ಲ ಇಡ್ತೀಯಪ್ಪ ಬುದ್ಧಿನಿ.
ನೀ ಎಲ್ಲಿಟ್ಟಿ? ತಳಗಿಟ್ಟಿ ಏನ್ ಮ್ಯಾಗಿಟ್ಟಿ?
ನಂಗ ಬರ್ತಾಳಪ್ಪ ಈಕೆ.
ಮತ್ತ ನಿಂದ ಮಗ ಅಲ್ಲ ಅವ ಎಷ್ಟೋ ಇದ್ರುನ.
ಹೋಗ್ಲಿ ಬಿಡ, ಅವೆಲ್ಲ ರಾತ್ರಿ ಮಾತಾಡೋಣ. ಇವನ್ ನೋಡಿ.
ಈ ಬರೇ ಮಾತೈತಿರ, ಬರೇ ರಾತ್ರಿಗೆ ಹೋಗ್ ನೀನ್. ಇವತ್ ಬಾ, ಇವತ್ತ ಹಕ್ಕಿ ಒಳಗ ಬೀಳಿಸ್ತೇನೆ ನಿನಗ. ರಾತ್ರಿನೂ ಇಲ್ಲ ಏನಿಲ್ಲ, ಹಕ್ಕಿ ಒಳಗ ಬೀಳಿಸ್ತೇನೆ ಇವತ್ ನೀನ್.
ಆತು ನೋಡಂತ.
ಹಾ ನೋಡುನ್ ತಗೋ.
ಎದ್ದೆ ಅವ್ನ್ ರೆಡಿ ಅದು ಮಾಡ್ತೀಯ ಇಲ್ಲ?
ಅವ್ನ್ ಫೋನ್ ಮಾಡ್ತಾನ ತಡಿ, ಇನ್ನೂ ಹೋಗಿ ಹುಡುಗಿ ಮನೆಗೆ ಹೋಗಿ ಮಾಡ್ತಾನಂತ. ನಿಂಗ ಗಡ್ಡ ಗಿಡ ಗೊಳ್ಸು ಇನ್ನೊಂದಿಟ ಬಂದವು ಮತ್ತ ಆಮೇಲೆ ಹುಡುಗಿ ಕೊಡ್ಲಿಲ್ಲ ಅಂದ್ರೆ ಏನ್ ಮಾಡೋದು?
ಕೊಡ್ತಾರ ತಗೋ.
ನಂದೆಲ್ಲ ಮುಗ್ದೈತಿ ಮೊನ್ನೆ.
ದಯಪ್ಪ, ನಿಮ್ಮ ಅಪ್ಪಂದೆಲ್ಲಾ ಮುಗ್ದೈತಿ, ಎದ್ದೇಳಿನ ಮ್ಯಾಗ ಸಾಕ್, ರೆಡಿ ಆಗ್ಯಾಳ ಪಟ್ನ ಎದ್ದೇಳಿನ. ಚಲೋ ಅರ್ಬಿ ಹಾಕೋ ನೀನ್.
ದೇವ್ರ ದೇವ್ರ ದೇವ್ರ, ಇವತ್ತು ಹೆಂಗಾರ ಮಾಡಿ ಈ ವಾರ ಜೋಡಿಸ್ಪ. ನೀನು 101 ತೆಂಗಿನಕಾಯಿ ಉಳಿತೆ ನಾನು. ಇವ್ರ ನೋಡ್ಪ ಯಪ್ಪ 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 ಯಪ್ಪ, ಹೆಂಗಾರ ಮಾಡಿ. ಅಣ್ಣಾರ ಅಣ್ಣಾರ, ಇಲ್ಲೇ ಕ್ಯೂಟ್ ಶಂಕರ ಮನಿ ಅದ ಅಣ್ಣಾರ. ಏ ಇಲ್ಲಿ ಕ್ಯೂಟ್ ಶಂಕರ ಮನಿ ಅದ, ಕ್ಯೂಟ್ ಶಂಕರ ಮನಿ ಅದ, ಕ್ಯೂಟ್ ಶಂಕರನ್ ಮನಿ ಅದ,
ಅದ
ಕ್ಯೂಟ್ ಶಂಕರನ ಮನಿ ಅದ.
ಅಂಕ್ರ
ಅಕ್ಕ ಯಾಕ
ಕೇಳಿಲ್ಲ
ಯಪ್ಪ ಕ್ಯೂಟ್ ಶಂಕರ ಮನಿ ಅದು, ಯಪ್ಪ ಕ್ಯೂಟ್ ಶಂಕರ ಮನಿ, ಕ್ಯೂಟ್ ಶಂಕರ, ಕ್ಯೂಟ್ ಶಂಕರ,
ರೊಟ್ಟಿ ಮಾಡಿಲ್ಲ, ರೊಟ್ಟಿ ಮಾಡಿಲ್ಲ,
ಕ್ಯೂಟ್ ಶಂಕರನ ಮನಿ.
ಹಲಸಿನ ಅನ್ನ ಇಲ್ಲ,
ಹತ್ ಹತ್ ಅದೇ
ಹಲಸಿನ ಅನ್ನ ಇಲ್ಲ.
ತಡಿ ಓ ಮಾರಾಯ ಪುಣ್ಯಾತ್ಮ, ತಡಿ ಸ್ವಲ್ಪ, ನನ್ನ ಖರ್ಚಿಗೆ ರೊಕ್ಕ ಇಲ್ಲ.
ಏ
ಅಕ್ಕ
ರೊಟ್ಟಿ ಇಲ್ಲ,
ಓ ಎಂತ ಮನುಷ್ಯ ಅಕ್ಕ,
ಅನ್ನ ಇಲ್ಲ,
ಮಾತಾಡಕ ಪುಣ್ಯಾತ್ಮ,
ಅನ್ನ ಇಲ್ಲ, ರೊಟ್ಟಿ
ಹಂಗ್ಯಾಕ್ ಮಾಡಾಕತ್ತಿ? ಮನಿಗ್ ಬಂದವ್ರ
ಯಾವ ನಮೂನಿ ಮಾಡಾಕತ್ತಿ?
ಇಲ್ಲ, ಹಲಸಿನ ಅನ್ನ ಇಲ್ಲ.
ಕುಂದ್ರಿ, ಕುಂದ್ರಿ,
ಕುಂದಲೇರಿ ನಾನು
ಕುಂದ್ರಿ,
ಯಾರ
ಸುಮ್ ಕುಂದ್ರಿ ನೀನ್.
ನೋಡ್ರಿ, ನಿಮ್ಮ ಮಗಳಿಗೆ ಒಂದು ಗಂಡ ಹುಡುಗೇನ್ರಿ, ಬಾಳ ಚಂದ ಮನುಷ್ಯನ ಐತ್ರಿ.
ಹ್ಞೂ ರೀ, ಹಾ ರೀ,
ಮತ್ತ ಅವನು ಸ್ವಲ್ಪ ಅದಾನ್ರಿ, ಚಲೋ ಅದಾನ. ಸ್ವಲ್ಪ ನಾ ಅವ್ರಿಗೆ ಹೇಳ್ತೇನ್ರಿ, ನಾ ಫೋನ್ ಹಚ್ಚಿ ಹೇಳ್ತೇನ್ರಿ.
ಹ್ಞೂ ರೀ.
ಹಿಂಗ್ಯಾಕ್ ಮಾಡಾಕನ್ರಿ?
ನಿಮಗೆ ಕೇಳ್ಸುದಿಲ್ಲ ತಗೋರಿ ಅವ್ನ. ಸುಮ್ ಕುಂದ್ರ.
ರೊಟ್ಟಿ ಇಲ್ಲ,
ನಿಮಗೆ ಕೇಳ್ಸುದಿಲ್ಲ, ಬಾಯಿ ಮುಚ್ಕೊಂಡ್ ಕುಂದ್ರ.
ನಾ ತಿಂದು ಬಂದೇನೆ, ಮುಚ್ಕೊಂಡ್ ಸ್ವಲ್ಪ ಕುಂದ್ರ ಮಾರಾಯ.
ಅಡಿಲಿ
ಏ ಕಿವುಡ್ ಹುಳ, ಸುಮ್ ಕುಂದ್ರ.
ಅವ್ರಿಗೆ ಕರಿತೇನ್ರಿ, ಅವ್ರು ಬರ್ತಾರ ಈಗ.
ಹ್ಞೂ ಹಾ, ಕರೀರಿ.
ನಾ ಫೋನ್ ಹಚ್ಚಿ ಹೇಳ್ತೇನೆ ಅವ್ರಿಗೆ. ನೀವು ನಿಮ್ಮ ಮಗಳಿಗೆ ಸ್ವಲ್ಪ ರೆಡಿ ಮಾಡ್ರಿ, ಅವ್ರು ತೋರಿಸಿ ಸ್ವಲ್ಪ ಏನಿದ್ರು ಮೂರು ಮಾತು ಮುಗಿಸ್ಬಿಡ್ರಿ. ಮತ್ತ ನನ್ ಕಮಿಷನ್ ಕೊಡ್ತೈತೇನ್ರಿ ನಿಮಗ?
ಏನ್ ಕಮಿಷನ್ ರೀ?
ನಡಕ್ಕೆ ನಾನು ಸೇರಿಸಿದ್ರೆ ನನಗೆ 15,000 ರೂಪಾಯಿ.
ಕೊಡ್ತಾರಂತ
ಸುಮ್ ಕುಂದ್ರ.
ಮಾರಾಯ ಸುಮ್ ಕುಂತು ಯಾಕೆ ತಲೆ ಹಾಕ್ತೀರ ಮಾರಾಯ? ನನ್ನ ಕಮಿಷನ್ ನಮ್ಗೆ ಕೊಟ್ಬಿಡ್ರಿ. ಹಾ ಒಟ್ಟು ಹಂಗಾರ ಮಾಡಿ
ನೋಡು ತಗೋ.
ಇಲ್ಲ,
ಚಲೋ ಅದ ಮನುಷ್ಯನ್, ಭಾಳ ಚಲೋ ಐತ್ರಿ
ನೋಡು ನೋಡು, ಮಾತಾಡ್ತೀನಿ.
ರೊಟ್ಟಿ ಇಲ್ಲ,
ಮನುಷ್ಯನ್, ಭಾಳ ಚಲೋ ಐತ್ರಿ. ನಾವ್ ಈಗ ಫೋನ್ ಹಚ್ಚಿ ಹೇಳ್ತೇನ್ರಿ, ಅವ್ರು ಬರ್ತಾರ ನೋಡಕ. ಅಷ್ಟು ಮಟ್ಟ ನಿಮ್ಮ ಮಗಳಿಗೆ ಚಂದ ರೆಡಿ ಮಾಡ್ರಿ.
ರೊಟ್ಟಿ ಇಲ್ಲ, ಅನ್ನನೂ ಇಲ್ಲ,
ಅವನೇನಾಚಿ ಬಿಡ್ರಿ, ಕಿವಿ ಕೇಳ್ಸುದಿಲ್ಲ ಅವ್ನು.
ಯಪ್ಪ ದೊಡ್ಡ ನಮಸ್ಕಾರಪ್ಪ ಯಪ್ಪ, ನೀನು ಬರ್ತೇನೆ. ಒಂದ್ ಸ್ವಲ್ಪ ಆಮೇಲೆ ಬಿಡ್ಬೇಡ್ರಿ, ಯಾರು ಬರ್ಲಾರ ಒಳಗ ಹಾಕ್ಬಿಡ್ರಿ.
ಹಾ, ಬಿಡುದಿಲ್ಲ ತಗೋರಿ, ಬಿಡುದಿಲ್ಲ ತಗೋರಿ.
ರೊಟ್ಟಿ ಇಲ್ಲ, ರೊಟ್ಟಿ ಇಲ್ಲ.
ಹಲೋ.
ಹಾ ಶಿಡ್ಲ, ನಾ ಅವ್ರಿಗೆ ಹೇಳೇನೀಗ.
ಹಾ.
ಮತ್ತ ಹೆಣ್ಣಿನ ಮನೆಯವ್ರ ತೋಟ ರೆಡಿ ಅದಾರ.
ಹಾ.
ಮತ್ತ ನೀ ಸ್ವಲ್ಪ ಲಘು ಬಂದ್ಬಿಡ ಅವ್ನ್ ಕರ್ಕೊಂಡ.
ನಾವು ರೆಡಿನಾ ನೀವು?
ರೆಡಿನಾದ್ರೆ ಹ್ಞೂ ಆಯ್ತು, ನಾನು ಇಲ್ಲಿ ದಾರಿ ಕಾಯಕತ್ತೇನೆ, ಬಂದ್ಬಿಡ್ನಿ.
ಹಾ ಆಯ್ತು.
ಹ್ಞೂ ಆಯ್ತು, ನಿನ್ ಹೆಂಡತಿ ಸ್ವಲ್ಪ ಚಲೋ ರೆಡಿ ಮಾಡ್ಕೊಂಬಲ್ಲಿ.
ಏ ಬರ್ತೀನಿ ಲೇಪ, ನೀ ಯಾವಾಗಿದ್ರು ಅದ ಮಾತಾಡ್ತಿಯಲ್ಲ.
ಆಯ್ತು, ಕರ್ಕೊಂಬ.
ಏ ವಿಮಲಾ, ಮುಗಿತಿಲ್ಲ ನಿಮ್ದೇನು?
ಹಾ, ರೆಡಿ ಆಗತ್ತೇನ್ರಿ. ನಾ ಬಂದೆ. ಗೆಳದ ಮಂಜ.
ಎಲ್ಲ ನೋಡ ಬಾಡ್ಯಾನ್ ಮಗ ಅವ.
ಏನ್ ಸೀರೆ ಇದು? ಏ ಬಂದ ರೀ ನನ್ ಮಗ.
ಇದು ಬಂದ
ಎಷ್ಟ್ ಚಂದ ಕಾಣತ್ತೀರ ರಾಜ್ಕುಮಾರ. ರೇ ನೋಡ್ರಿ, ದೃಷ್ಟಿ ನಮ್ದ ಬೀಳಂಗಿಲ್ಲನ್ರಿ ಅವಂಗ.
ಚಲೋ ಕಾಣತಿತ್ತೋಪ.
ಅಂತ ಚಂದ ಮುದ್ ಮುದ್ದೆ ಕಾಣತನ್ ನೋಡ್ರಿ.
ಹೊಸ ಚಶ್ಮಾ, ಹೊಸ ಡ್ರೆಸ್.
ಅಲ್ಲಿ ಹೋಗಿ ಹುಚ್ಚುಚ್ಚರಂಗ್ ಮಾಡ್ಬೇಡ, ಬಾಯಿ ಮುಚ್ಕೊಂಡ್ ಕುಂದ್ರ.
ಇಬ್ರು ಶಾಣರಾದ್ರಿ, ನಡ್ರಿ ಈಗ.
ರೀ ರೀ, ಒಂದ್ ವಾಚ್ ಕೊಡಸ್ರಿ.
ಹಾ ಹೇಳ. ವಾಚ ಕೊಡ್ತೀನಿ ನಡಿಯಲ್ಲಿ.
ಒಂದ್ ವಾಚ್ ಒಂದ್ ಕೋಟ್ ಕೊಡಸ್ರಿ ರೀ.
ಕೊಡ್ಸ್ತೇನೆ ನಡ್ಲಿಪ್ಪ.
ಹಿಂಗ್ಯಾಕ್ ಮಾಡ್ತೀರಿ? ಸಿಡುಕ್ ಮತ್ತೆ ಸಿದ್ದಾಪಲ್ ಹೆಂಗ್ ನೀವ?
ಬರ್ಲೆ ಚಶ್ಮಾ ಇಸ್ಮಾ ತಕ್ಕೊಂಡ್ ನಂದ ಬಿಡ್ರಿ.
ಏ ಹಿಂಗ್ಯಾಕು ಹೆಣ್ ನೋಡಕ್ ಹೊಂಟೈತ್ ನಮ್ಗ.
ಮದ್ವೆ ಐತ್ ನಂದ, ಮದ್ವೆ ಮಾಡ್ಕೊಳತ್ತಿ ನಾನು.
ಬರ್ರು ಮೊದಲು ಸೀದಾ ನಡೀರಿ. ಇವ್ರ ಏನ್ರಿ ಇವ್ರ?
ನೋಡಿ ಏನೈತಿ ನೀವು
ನೋಡೋರು.
ಎಂತ ದೋಸ್ರು ಇವಂದೆ. ಮುಂದ್ ನಡ್ಲಿಪ್ಪ.
ಅಂತ ಬರ್ರಿಪ್ಪ, ನಮ್ಮ ಮಾವನ್ ಮನಿ ಇದಂತ ಬರ್ಲಿಪ್ಪ.
ನಿಮ್ಮಪ್ಪ
ಅಯ್ಯೋ ಅಯ್ಯೋ, ಹೊಡಿಬೇಡಪ್ಪ,
ನಡಿ ಬೇಕ್ ನಡಿ ಮುಂದೆ.
ಮತ್ತೆ ಆ ಮನಿ ಅಲ್ಲೈತೆ ನಮ್ಮ ಮಾವನ್ ಮನಿ. ಅಯ್ಯಪ್ಪ ಹೊಡಿಬೇಡ, ಅಯ್ಯೋ ಅವ ಹೇಳ್ತೇಳಿ ಹಂಗ.
ಬರ್ರಿ, ಇದ ಮನೆ ನೋಡ್ರಿ, ಬರ್ರಿ.
ಇದ ಮನೆ.
ಇದು ಮನಿ ಅಯ್ಯಪ್ಪ, ಇದು ಮನಿ.
ತಡಿ ತಡಿ ತಡಿ, ಇಲ್ಲಿಂದ ಬರ್ರಿ.
ಮಾಮಾರೇ, ಮಾಮಾರೇ, ಮಾಮಾರೇ.
ಸರಿ ಸರಿ, ಕುಂದ್ರಿ ಕುಂದ್ರಿ.
ಯಾರು?
ಬದ್ಮಾಸ್ ಮಾಡ್ರ ಅಯ್ಯೋ, ಹಂಗ ಮಾಡ್ತೀರಿ, ಹಂಗ ಮಾಡ್ತೀರಿ.
ರೊಟ್ಟಿ ಇಲ್ಲ, ಏ ರೊಟ್ಟಿ ಇಲ್ಲ, ಅನ್ನ ಇಲ್ಲ, ರೊಟ್ಟಿ ಇಲ್ಲ, ರೊಟ್ಟಿ ಇಲ್ಲ, ರೊಟ್ಟಿ ಇಲ್ಲ ಅಂತ.
ಕುಂದ್ರಿ ಕುಂದ್ರಿ ಒಂದ್ ಕಡೆ. ಕುಂದ್ರಲ್ಲ ಬದ್ಮಾಸ್ ಒಂದೊಂದು.
ರೊಕ್ಕ ಇಲ್ಲ, ಅನ್ನ ಇಲ್ಲ, ರೊಟ್ಟಿ ಇಲ್ಲ.
ಬದ್ಮಾಸ್ ಮಾಡ್ರ. ಬರ್ರಿ ಸರ್, ಕುಂದ್ರಿ.
ಇಷ್ಟು ಮಂದಿ ಕರ್ಕೊಂಬಂದಾರ, ಮತ್ತೆ ಅನ್ನ ಬೇಡ, ಅನ್ನ ಇಲ್ಲ.
ನಾಚಿಕೆ ಮಾನ ಮರ್ಯಾದೆ
ಅಣ್ಣ ಚಡ್ಡಿ ಕಾಣುತ್ತೆ ತಳಗಿ.
ಪದ್ಮಾಸರಲ್ಲ. ಏ ಬಿಡ.
ಕುಂದರಿ ಕುಂದರಿ, ನೀರ್
ನೀವು ನಾ ಕುಂದ್ರ ಏಪ, ನೀ ತಲೆಗೆ ಹಾಕುಂತಿ ಪುಣ್ಯಾತ್ಮ.
ಯಾರ
ಸಂಬಂಧ ಇದೆ.
ಬಿಸಿಕುರ್ಲಿ ಕಡೆ ಪೆಟ್ಟ ಇಲ್ಲ ಅಂತ ಹೇಳೇನಿ, ಹೊತ್ತು ಬರ್ತಾನೆ.
ನೀರ್ ಕೊಡತ್ತೀನಿ ತಡೀರಿ, ನೀರ್ ತರ್ತೀನಿ, ನೀರ್ ಕುಡ್ರಿ.
ಯಾಕೆ ಮಾಡ್ತಾನೆ?
ತಗೋ ತಗೋ, ಇನ್ನೊಂದ್ ಸ್ವಲ್ಪ ಕುಡಿ. ನೀನು ಕುಡ್ಯಾಕ್ ಬಂದಿಲ್ಲ, ಕುಡ್ಯಾಕ್ ಬಂದಿಲ್ಲ.
ಸಾಕ್. ಓಯ್,
ಚಡ್ಡಿನ ಹಾಕೋದಿಲ್ಲ ಲೆಪ್ಪ, ಚಡ್ಡಿ ಹಾಕೋದಿಲ್ಲ.
ನಿನಗೆ ಗೊತ್ತಪ್ಪ
ಹೌದಲ್ಲ, ಚಡ್ಡಿನ ಹಾಕೊಂಡಿಲ್ಲ.
ಇಲ್ಲಿ ಹಾ, ಇಲ್ಲಿ ಹೋಗಿತ್ತು, ಇಲ್ಲಿ ಇಲ್ಲಿ ಹೋಗಿತ್ತು, ಇಲ್ಲಿ.
ಇಲ್ಲಿ ಹೋಗೈತಿ.
ಇಲ್ಲಿ ಎಲ್ಲ ಯಾಕಡೆ ಐತಿ ನೋಡವನ. ಬದ್ಮಾಸ್ ಸುಮ್ಕುಂದ್ರಿ.
ಆಗತೈತಿ ಬಜ್ಜ.
ಏ ಸುಮ್ಕುಂದ್ರಲೇ. ಹಾ, ನೀವು ಮಾತಾಡ್ರಿ, ನೀವು ಮಾತಾಡ್ರಿ. ಮಾತಾಡಿದ್ರೆ ಅಕ್ಕ
ಹೇಳ್ರಿ.
ಸ್ವಲ್ಪ ಹುಡುಗಿ ಕರ್ಕೊಂಡ್ಬರ್ರಿ, ನೋಡ್ತಾರ.
ಹಾ ಕರ್ಕೊಂಡ್
ಚಶ್ಮಾ ರೋಪ ಅದ.
ಚಸ್ಮಾ ಲೇ ಮಗನಿಗೆ ಎಲ್ಲ ಸಿಕ್ಕೊಂಡಿದ್ದದ ಎಂತ ಸಿಕ್ಕಾರಪ್ಪ ಅವನು.
ಸರ
ತೂ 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 ತೂ. ನಾನು ದೇವ್ರ ಕಡೆ ಮುಂಜೆ ಮುಂಜಾನೆ ಎದ್ದ ಈ ಶನಿವಾರ ಐತಿ, ನನಗೆ ಚಲೋ ವರ ಕುಡ್ಸೋ ಮಾಡಪ್ಪ ಅಂದ್ರೆ ನಮ್ಮ ಮಕ್ಕಳು ಸಿಕ್ಕು.
ಹಳ್ಳಿ ಮಲ್ಯ. ಹಾ ಸರಿ, ನನ್ನ ಮದ್ವೆ ಐತೆ, ನಿಮ್ಮ ಮದ್ವೆ ಬಂದು ಮಾಡತ್ತಿರಲ್ಲ. ಸರಿ, ನನ್ನ ಮದ್ವೆ ಸರಿ ಸರಿ, ನಾನ್ ನೋಡಕ್ ಬಂದೆ ಹೆಣ್ಣ.
ಆತ ಕುಂದರೆ ಸಿಡ್ಲ್ಯಾ, ಅವಂಗ ಬಿಡ, ಅವನು ಎರಡು ತೂತು ಬಂದದ ಏನ ಅದನ್ನೆಲ್ಲ ಬಿಡ.
ಹಿತ್ತಲ್ದಾಗ.
ನಾ ಕೊಡಿಸ್ತೇನೆ ನಿನಗೆ ವರದಕ್ಷಿಣೆ ಏನಂತಲ್ಲ, ನಾ ಮಾತಾಡ್ಸ್ತೇನೆ. ಹಾ, ಮಾತಾಡ್ತೇನೆ. ಮೊದ್ಲು ಹೆಣ್ಣು ನೋಡ, ಹೆಣ್ಣು ನೋಡಿ ಪಸಂದ್ ಮಾಡ್ಕೋ, ಗಟ್ಟಿ ಮಾಡ್ಕೋ. ಹಾ ಅಕ್ಕಾರ, ಅಕ್ಕಾರ, ಏ ಸರ್ಲೆ ಹಿಂದ್ ಸರ್ಲೆ, ಹಿಂದ್ ಸರಿ ಸರಿ, ಹಿಂದ್ ಸರಿ ಸರ್ಲೆ, ಹಿಂದ್ ಸರಿ, ಹಿಂದ್ ಕುಂದ್ರ.
ಹಾ ಬರಾತೀನಿ ಬರಾತೀನಿ. ಬಾ
ಏ
ಕುಂದ್ರಸ್ಲೇನ್ರಿ?
ಏನೇನ್ ಕಲ್ತಾಳ್ರಿ ಮಗಳು?
ಮಗಳ ಎಲ್ಲಾ ಬರ್ತೈತ್ರಿ ಅಕ್ಕಿಗೆಲ್ಲ. ಸಾಲಿ ಕಲ್ತಾಳ್ರಿ, ಅಡ್ಗಿ ಮಾಡಾಕ್ ಬರ್ತೈತ್ರಿ, ಮನಿ ಕೆಲ್ಸ ಮಾಡ್ತಾಳ್ರಿ.
ಎಷ್ಟನೇ ಮುಗ್ಸಾಳ್ರಿ ಸಾಲಿ?
ಹಾಡ ಏನ್ರಿ?
ಎಷ್ಟನೇ ಮುಗ್ಸಾಳ್ರಿ?
10ನೇ ಮುಗ್ಸಾಳ್ರಿ.
ಹೆಸರೇನ್ರಿ?
ರಾಗಿನಿ ರೀ.
ರಾಗಿನಿ.
ಹ್ಞೂ ರೀ.
ಸ್ವಲ್ಪ ಮಾತಾಡಂತ ಹೇಳ್ರಿ.
ವಾ ಮಾತಾಡುವ.
ಮಮ್ಮಿ, ನನಗ್ ಮಾಡ್ಕೊಳ್ಳೋ ಗಂಡ ಯಾರು ಇದ್ರೊಳಗ?
ಇಲ್ಲಿ ಕುಂತಿಲ್ಲ
ನಿನ್ ಹೆಸ್ರೇನು?
ಚಂದದಾನ.
ಹಾ ಮಮ್ಮಿ, ಭಾಳ ಚಂದ ಅದಾನ ಹುಡುಗ.
ಹಾ ಹಂಗ ಮಾಡೋಣ.
ಹಾ ಹಾ ಮಮ್ಮಿ, ಲಘು ಮಾತಾಡು ಮಮ್ಮಿ.
ಅವ್ರ ಅವಾಗ ಮಾತಾಡ್ಲಿ ಹಂಗಾರ. ಹಾ ನಮ್ಮ ಹುಡುಗಿ ನಿಮ್ಮ ಅವ ಹಾಡಾಡ ಬರ್ತಿತ್ತಿಲ್ಲ, ನಿಂಗೆ ಡ್ಯಾನ್ಸ್ ಮಾಡಕ್ ಬರ್ತಿತ್ರಿ ಈಕಿಗೆ.
ಸ್ವಲ್ಪ ಹಾಡ್ ಹಾಡಂತ ಹೇಳ್ರಿ.
ಹಾಡ ಆಡೋದು ಸ್ವಲ್ಪ ಡ್ಯಾನ್ಸ್ ಮಾಡುವ, ಡ್ಯಾನ್ಸ್ ಮಾಡಿ ತೋರ್ಸೋಗಿ.
ಅದನ್ನಾರ ಮಾಡಂತ.
ಹಿತ್ತಲಕ್ಕ ಕರಿಬ್ಯಾಡ ಮಾವ, ಬರ್ರಿ ನಾಚಿಕೆ ಆಗತೈತಿ.
ಅವ್ವ ಸಾಕ್ ಕುಂದ್ರವ ನೀನು.
ಅಪ್ಪ ಹೇಳು, ನಾನು ಡಾನ್ಸ್ ಮಾಡತ್ತಿದ್ದೆ.
ಕುಂದ್ರಲಿ ಸುಮ್ನೆ.
ಕುಂದರು ಮರ, ಆಮೇಲೆ ಮಾಡ್ಕೊಂಬ ಮಾಡುವಂತೆ ಡ್ಯಾನ್ಸ್.
ನೀವು ಹೆಣ್ಣು ನೋಡ್ರಿ, ಮೊದ್ಲು ಹೆಣ್ಣು ನೋಡ್ರಿ, ಅವ್ನ್ ಏನ್ ಹಚ್ಚಿರಿ ನೀವು ನೋಡಿ ಗಟ್ಟಿ ಮಾಡ್ರಿ.
ನೋಡಾತೇವಿ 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 ನೋಡಾತೇವ್ರಿ ನೋಡಾತೇವಿ ನೋಡಾತೇವಿ.
ನನ್ ಮೊದ್ಲ ಖರ್ಚಿಗೆ ರೊಕ್ಕ ಇಲ್ಲ, ಶನಿವಾರ ಒಂದೈತಿ, ಅವತ್ತು ಪ್ಯಾಟ್ ಐತಿ. ಏ ಸುಮ್ ಕುಂದ್ರಲೆ.
ಪಸಂದ್ ಬಂದಿತ್ರಿ ಹುಡುಗಿ.
ಬಂದ
ನೀವು ಕೇಳ್ಬೇಕಲ್ಲ.
ಹುಡುಗ ಚಲೋ ಅಲ್ವಾ?
ಹಾ ಮಮ್ಮಿ, ಭಾಳ ಚಲೋ ಅದ.
ಭಾಳ ಇಷ್ಟ ಆಗ್ಯಾನ.
ನೀವೆಲ್ಲ ಗಟ್ಟಿ ಅದ.
ಇನ್ನೂ ಮಾತಾಡ್ಬೇಕ್ರಿ, ಇನ್ನೂ ಮಾತಾಡ್ಬೇಕ,
ನೀ ಅಟ್ಟದ ಜಿಗಿಡಾಡಕತ್ತಿ.
ಇನ್ನು ಮಾತಾಡುದು.
ಇನ್ನು ನಮ್ಮ ಅಪ್ಪ ಮಾತಾಡಿಲ್ಲಲ್ಲಿ.
ಇನ್ನೂ ಐತಿ ಮಾತಾಡೋದ.
ಏನ ಕಮಿಷನ್ ಇಟ್ಟಾನೋ, ಅದಕ್ ಸಂಬಂಧ ಜಿಗಡಾಡತಾನೋ.
ಹೌದ್ರಿ, ಒಂದ್ಸಲ ಕೇಳ್ಕೊಂಡ್ಬಿಡ್ರಿ.
ಕೇಳು ನೋಡೋಣ, ಒಡಗ್ ತಗೊಂಡು.
ಶಿಡ್ಯಾ, ನಿನಗೆ ಗೊತ್ತೈತಿಲ್ಲ ನನ್ನ ಬಗ್ಗೆ?
ಏನ್ ಗೊತ್ತೈತಿ?
ಏನಿತ್ತು ಒಂದ್ ಮಾತಾಡ, ಗಟ್ಟಿ ಮಾಡ ಮತ್ತ.
ಆಯ್ತು ರೀ, ನಮ್ ಹುಡುಗಿ ಮನ್ಸಿಗೆ ಬಂದಾಳ, ನಿಮ್ ಮಗುಗೂ ಮನ್ಸಿಗೆ ಬಂದಾಳ, ನಿಮಗೂ ಬಂದಾಳಿಲ್ಲ, ಏನೈತ್ ಮಾತಾಡಿ ಮುಗಿಸ್ಬಿಡ್ರಿ.
ರೀ, ರೀ, ಕಿವ್ಯಾಗ ಗಟ್ಟೆಲ್ಲ ಚಲೋ ಇಲ್ಲ ನಂಗ.
ಆತ್ ನೋಡ್ಲೆ ಸಿಡ್ಲ, ಮಾತಾತ. ಏ ಮಾತಾತ. ಹುಡುಗಿನೂ ತಂದೆ ತಾಯಿ ಓಕೆ, ಇವನು ಓಕೆ, ಎಲ್ಲ ಆತ. ಪಟ ಪಟ ಇಲ್ಲ ಎಲ್ಲ ಇಲ್ಲೇ ಉಸ್ಕೋತಾರ ಬಸ್.